ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಆಲ್ಮೋಸ್ಟು ಹಬ್ಬದ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಇನ್ನು ದೇವ್ರ ಸಾಮಾನೆಲ್ಲ ಬೆಳ್ಕೊಬೇಕು, ಹಾಗೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಬೇಕು. ಅದು ಬುಧವಾರ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಬುಧವಾರ ಒಂದು ಸಣ್ಣದಾಗಿ ಶಾಪಿಂಗ್ ಮಾಡ್ಕೊಂಬರೋಣ ಚಿಕ್ಕಪೇಟೆಗೆ ಹೋಗಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಗುರುವಾರ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಡ್ಬೋದಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೇನು ಇನ್ನು ಒಂದು ಎಂಬತ್ತು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸೊ ಬೇಗ ಒಂದು ಟೆನ್ ಕೆ ಆಗಿದ ತಕ್ಷಣ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಜಮಾನರು ಕೂಡ ಹೋಮ್ ಟೂರ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೋ ಇಲ್ವೋ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅವರೇನಾದರೂ ಪರ್ಮಿಷನ್ ಕೊಟ್ಟಿದ್ದರು ಅಂತ ಅಂದರೆ, ಸೊ ಅವರು ನಾ ಕನ್ಸ್ಟ್ರಕ್ಷನ್ನು ನಾವು ಯಾವ ರೀತಿ ಮಾಡಿದ್ವಿ ಅಂತ ಅಂದ್ಬಿಟ್ಟು ನಾನು ಹೋಮ್ ಟೂರ್ ಮಾಡಿದಾಗ ಅವ್ರನ್ನ ನಾನು ಕೇಳ್ತೀನಿ, ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ ಹೋಮ್ ಟೂರಲ್ಲಿ ಅಂತ. ಅವರು ಒಪ್ಪಿದ್ರೆ ನಾನು ಹೋಮ್ ಟೂರ್ ಮಾಡಿದಾಗ ಮನೆ ಕನ್ಸ್ಟ್ರಕ್ಷನ್ಗೆ ಎಷ್ಟಿಷ್ಟ ಆಯಿತು, ಯಾವ್ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದನೇ ನಾನು ಎಕ್ಸ್ಪ್ಲೈನ್ ಮಾಡೋಣ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನಿನ್ನೂ ಕೇಳಿಲ್ಲ ನಾನು. ಅವ್ರನ್ನ ಕೇಳಿಬಿಟ್ಟು ಹೋಮ್ ಟೂರ್ ಮಾಡಿದಾಗ ಅವ್ರ ಕೈಯಿಂದನೇ ನಾನು ಹೇಳಿಸ್ತೀನಿ. ಸೊ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದೀರಾ ಹೋಮ್ ಟೂರ್ಗೆ. ಹಾಗೆ ಈಗ ಕನ್ಸ್ಟ್ರಕ್ಷನ್ ಮಾಡೋ ಪ್ಲ್ಯಾನಲ್ಲಿರೋರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತಲ್ವ. ಹಾಗಾಗಿ ಸೊ ಒಂದು ಮನೆ ಕಟ್ಟೋದಂದರೆ ಅಷ್ಟು ಸುಲಭ ಅಲ್ಲ. ಅಲ್ಲಿ ಏನೇನು ಮೆಟೀರಿಯಲ್ಗಳು ಹಾಕಬೇಕು, ಎಲ್ಲೆಲ್ಲಿ ಸಿ ಅದೆಲ್ಲ ತುಂಬಾ ಇದಿರುತ್ತೆ ತಿಳ್ಕೊಳ್ಳೋದು. ಹಾಗಾಗಿ ಆದಷ್ಟು ಇವ್ರ ಕೈಯಿಂದ ನಾನು ಎಕ್ಸ್ಪ್ಲೈನ್ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇನ್ನು ಬ್ಲಾಗ್ನ ಶುರು ಮಾಡೋಣ ಬನ್ನಿ. ಇವಾಗ ನಾನು ಶನಿವಾರದಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನದ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಶನಿವಾರ ದೇವ್ರ ಪೂಜೆ ಎಲ್ಲ ಮನೆ ಕೆಲಸ ಮುಗಿಸಿ ಪೂಜೆ ಮಾಡೋಣ ಅಂತೇಳಿ ಹೂವನ್ನ ಕಿತ್ಕೊಂಬರೋಕ್ಕೆ ಅಂತ ಬಂದೆ. ಆವಾಗ ರೋಸಾ ಹೂವು ಒಂದು ಸ್ವಲ್ಪ ಜಾಸ್ತಿನೇ ಇತ್ತು. ಮಳೆ ಅಂತೂ ಬೀಳ್ತಾನೆ ಇದೆ. ಪಿಂಕ್ ಕಲರ್ ರೋಸಾ ಹೂವು ಎಲ್ಲ ಜಾಸ್ತಿ ಮಳೆ ಬಿತ್ತು ಅಂತಂದರೆ ಅದು ಎಲೆ ಎಲ್ಲ ಒಂಥರ ನೀರು ಕುಡ್ಕೊಂಡಂಗಾಗಿ ಕೊಳ್ತೋಗುತ್ತೆ. ಅದಕ್ಕೆ ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶೋಗೆ ಅಂತ ಅಂದ್ಬಿಟ್ಟು ನಾವು ಬೊಕ್ಕೆ ತತ್ತಿದ್ವಿ.
ಇವಾಗ ಮನೆಯಲ್ಲೇ ಹೂವು ಬಿಡ್ತಾ ಇದೆಯಲ್ಲ, ಸೊ ಅದಕ್ಕೆ ಕಟ್ ಮಾಡಿ ಇಟ್ಬಿಡೋಣ, ಸೈಡ್ಗೆ ಶೋ ಗಿಡಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಆ ರೋಸಾ ಕೂಡ ಬೊಕ್ಕೆನಲ್ಲಿ ಇರುತ್ತಲ್ವ, ಏನು ಕಡ್ಡಿ ಎಲ್ಲ ಚೆನ್ನಾಗಿ ಎಲ್ದಿಯಾಗಿರುತ್ತಲ್ವ, ಅದೇ ಥರನೇ ಇದ್ವು ನಮ್ಮ ಮನೇಲಿ. ಅದಕ್ಕೆ ಟೆರೆಸ್ ಮೇಲಿರೋಂಥ ರೋಸಾ ಹೂವನ್ನೆಲ್ಲ ಕಟ್ ಕಟ್ ಮಾಡಿಕೊಂಡು ಹಾಗೆ ದೇವ್ರ ಪೂಜೆಗೂ ಎಲ್ಲ ಹೂವನ್ನ ಕಿತ್ಕೊಂಬಂದು ದೇವ್ರ ಪೂಜೆ ಎಲ್ಲ ಮಾಡಿದೆ. ಇನ್ನು ನೆಕ್ಸ್ಟು ಇದು ನೆಕ್ಸ್ಟ್ ಡೇ ಬ್ಲಾಗ್, ಇದು ಭಾನುವಾರ. ಭಾನುವಾರ ಎಲ್ಲ ಅಡುಗೆ ಎಲ್ಲ ಮುಗಿಸಿ ಅದಾದಮೇಲೆ ಕಾರ್ ಪಾರ್ಕಿಂಗ್ ತೊಳ್ಕೊತಾ ಇದ್ದೀನಿ. ಈ ನಾನು ಪ್ರತಿದಿನ ಒಂದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಲ್ಲ ಕ್ಲೀನಿಂಗ್ಗೆ ಅಂತ, ಅದೇ ಥರ ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬಾ ಗಲೀಜಾಗ್ಬಿಟ್ಟಿತ್ತು ಕಾರ್ ಪಾರ್ಕಿಂಗ್ ಅಂತೂ, ಯಾವಾಗ ತೊಳಿತೀನಪ್ಪ ಅನಿಸ್ತಾಯಿತ್ತು. ಮನೆ ಯಾವಾಗ ಬೇಗ ಕ್ಲೀನ್ ಆಗುತ್ತೋ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅನಿಸ್ತಾಯಿತ್ತು. ಆವಾಗಲೇ ತೊಳೆದಿದ್ದಿದ್ರೆ ಇಷ್ಟೊತ್ತಿಗೆ ಗಲೀಜಾಗಿರ್ತಿತ್ತು ಹಬ್ಬದಷ್ಟೊತ್ತಿಗೆ. ಈಗ ತೊಳಿ ಈಗ ತೊಳೆಯೋದ್ರಿಂದ ಹಬ್ಬಕ್ಕೂ ಆಗುತ್ತೆ, ಹಾಗೆ ನಾನು ಅಂದ್ಕೊಂಡಂಗೆ ಕ್ಲೀನು ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಕಾರ್ ಪಾರ್ಕಿಂಗ್ನ ಭಾನುವಾರ ತೊಳ್ ತೊಳ್ಕೊತಾ ಇದ್ದೀನಿ. ಇನ್ನು ಒಂದು ಗುರುವಾರ ಹಂಗೆ ಸಂಜೆ ಟೈಮು ಜಸ್ಟ್ ನೀರು ಬಿಟ್ಟರೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಕೆಳಗಡೆ ಮನೆ ಬಾಡಿಗೆ ಇದ್ರಲ್ವ, ಅವ್ರು ಇಲ್ವಾ ಪದ್ಮ ಅಂತ ಕೇಳ್ತಾಯಿದ್ರಿ. ಅವರು ಇದ್ದಾರೆ, ಗಂಡ ಹೆಂಡ್ತಿ ಇದ್ದಾರೆ. ಅಂದರೆ ಇಲ್ಲಿ ಇರಲ್ಲ, ನಮ್ಮ ಮನೆಯಿಂದ ಆ ಕಡೆ ಅವರು ಅಮ್ಮನ ಮನೆ ಇದೆ ಅಂತೆ. ಅವ್ರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಹಾಗೆ ಅವ್ರ ಅಮ್ಮನ ಜೊತೆನೇ ಸೇರಿಕೊಂಡು ಅಡುಗೆ ಮಾಡೋದು ಕಲ್ತ್ಕೊಂಡು ಆಮೇಲೆ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಮಾಡೋದಕ್ಕೆ ಯು ಪಿ ಎಸ್ಸು ಹಾಕ್ಸ್ಕೊಡ್ಬೇಕಂತೆ ನಾವು. ಸೊ ಇಂಡಿವಿಜುವಲ್ ಹೌಸಲ್ಲಿ ಅದು ಯಾರೂ ನೀಡ್ ಕೊಡಲ್ಲ ಅಂತ ಅಂದ್ವಿ. ಅದಕ್ಕೆ ಎ ಸಿನೂ ಹಾಕ್ಸ್ಕೊಡ್ತೀವಿ ಮತ್ತು ಯು ಪಿ ಎಸ್ಸು ಕೂಡ ಹಾಕ್ಸ್ಕೊಡ್ತೀವಿ, ನಾವು ಕೇಳಿದ ರೆಂಟ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಬೇಜಾರು ಮಾಡಿಕೊಂಡು ಹೋಗಿದ್ದಾಳೆ ಆ ಹುಡುಗಿ. ಸೊ ಮೇ ಬಿ ವೆಕೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾರು ಇಂಡಿವಿಜುವಲ್ಗೆ ಹೌಸ್ಗೆ ನೀಡ್ ಕೊಡ್ತಾರೆ ಹೇಳಿ? ಯು ಪಿ ಎಸ್ ಅದು ಪ್ಲ್ಯಾಟಲ್ಲಿ ಇದ್ದರೆ ಮಾತ್ರ ಕೊಡ್ತಾರೆ, ಇಲ್ಲ ಅಂದರೆ ಇಂಡಿವಿಜುವಲ್ ಹೌಸ್ಗೆ ತುಂಬ ಕಮ್ಮಿ ಇರುತ್ತೆ. ಸೊ ನಾವೇ ಬೈ ಮಾಡಬೇಕಾಗುತ್ತೆ. ನಾವೇ ರೆಂಟ್ಗಿದ್ದಾಗ ಸುಮಾರು ಇಪ್ ಇಪ್ಪತ್ತ್ನಾಲ್ಕೂವರೆ ಸಾವಿರ ನಾವು ರೆಂಟ್ ಕಟ್ತಾ ಕಟ್ತಾ ಇದ್ವಿ. ಅಲ್ಲೇ ನಮಗೆ ನೀಡಿರಲಿಲ್ಲ ಯು ಪಿ ಎಸ್ಸು. ಅಂಥದ್ರಲ್ಲಿ ಇವರು ಇಷ್ಟು ಕಡಿಮೆ ಬಾಡಿಗೆ ಕೊಟ್ಬಿಟ್ಟು ನಮಗೆ ಯು ಪಿ ಎಸ್ ಬೇಕಂದರೆ ಯಾರು ಹಾಕ್ಸ್ಕೊಡ್ತಾರೆ ಹೇಳಿ? ಹಾಗಾಗಿ ಇಲ್ಲ, ಈ ಥರ ನಾವು ಹೇಳ್ದಂಗೆ ಒಪ್ತೀರಾ ಅಂತ ಹೇಳಿದ್ವಿ. ಅದಕ್ಕೆ ಅವರು ಮೇ ಬಿ ಅವರು ಅಮ್ಮ ಅಪಾರ್ಟ್ಮೆಂಟಲ್ಲಿರೋದು, ಅಲ್ಲೆಲ್ಲ ಯು ಪಿ ಎಸ್ ಇರುತ್ತಲ್ವ ಅಪಾರ್ಟ್ಮೆಂಟ್ಗಳಲ್ಲಿ, ಹಾಗಾಗಿ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅವ್ರು ಇಲ್ಲ ಅಂತ ಅಂದ್ಬಿಟ್ಟು ನಾನೇ ಮಾಡ್ಕೊತಾ ಇದ್ದೀನಿ ಇಲ್ಲಿ ಇವಾಗ ಕಾರ್ ಪಾರ್ಕಿಂಗು. ಅವ್ರು ಇದ್ದಿದ್ದಿದ್ರೆ ಯಾರನ್ನಾರು ಇಟ್ಕೊಂಡು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಅಂತಂದರೆ ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸದ್ಯ ಅವರು ಇಲ್ವಲ್ಲ, ಹಾಗಾಗಿ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಭಾನುವಾರ ನಾನ್ ವೆಜ್ ತಿಂದಿಲ್ಲ ಅಂದರೆ ಅವತ್ತು ಭಾನುವಾರನೇ ಅನಿಸ್ತಾ ಇರಲ್ಲ. ಸೊ ನಾನು ಒಂದು ನಾಲ್ಕು ಗಂಟೆ ಹಿಂಗೆ ಬಂದು ಕಾರ್ ಪಾರ್ಕಿಂಗು ಇಲ್ಲ ಮೂರುವರೆಲಿ ಬಂದು ಒಂದು ನಾಲ್ಕೂವರೆವರೆಗೂ ಎಲ್ಲ ಆಸಿಡ್ ಎಲ್ಲ ಹಾಕಿ ತೊಳೆದೆ. ತುಂಬ ವೆಹಿಕಲ್ ಓಡಾಡ್ತಿರ್ತದಲ್ಲ, ಬೈಕು ಮತ್ತು ಕಾರು, ಅದರಿಂದ ಸ್ವಲ್ಪ ಗಲೀಜಾಗ್ತಾ ಇರುತ್ತೆ ಫ್ಲೋರೆಲ್ಲ. ಇನ್ನು ನಾವು ಕಾರ್ ಪಾರ್ಕಿಂಗಲ್ಲೇ ಗಾಡಿ ಎಲ್ಲ ತೊಳೆಯೋದಿಲ್ಲ, ಅದನ್ನು ತೊಳೆದ್ಬಿಟ್ರೆ ಸಿಕ್ಕಾಪಟ್ಟೆ ಗಲೀಜಾಗುತ್ತೆ. ಸೊ ತೊಳೆದಿರೋದ್ರಿಂದ ಸ್ವಲ್ಪ ಓಡಾಡಿದ್ದಕ್ಕೇ ಅಷ್ಟು ಗಲೀಜು ಅನಿಸ್ತಾಯಿತ್ತು. ಹಾಗಾಗಿ ಆಸಿಡ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ತೊಳೆದು ಇವಾಗ ಮೇಲ್ಗಡೆ ಬಂದಿದ್ದೀನಿ. ಟೀಗೆ ಇಟ್ಬಿಟ್ಟು ಕೂತ್ಕೊಂಡಿದ್ದೀನಿ. ಆ ಟೀ ಆಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಯೋಗ ಮಾಡೋಣ ಅಂತ. ಯಾವಾಗಲೂ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಲ್ಲ, ಸೊ ಯಾರ್ಯಾರಿಗೆ ಒಂದು ತರ್ಟಿ ಪ್ಲಸ್ ಅಂದರೆ thirty five, thirty six, thirty seven, ಈ ಫಾರ್ಟಿ, ತರ್ಟಿ ಫೈಯಿಂದ ಫಾರ್ಟಿ ಒಳಗಶ್ ಒಳಗಡೆ ಅಷ್ಟೊತ್ತಿಗೆ ಮಂಡಿ ನೋವು ಶುರುವಾಗುತ್ತೆ ಈ ಕಾಲದಲ್ಲಂತೂ. ಯಾರ್ಯಾರಿಗೆ ಶುರುವಾಗಿದೆ ಅಂತ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಆಗಲೇ ಟೂ ಇಯರ್ಸಿಂದ ಅಲ್ ಶುರು ಆಗಿದೆ. ಯಾವಾಗಲೂ ನಿಂತ್ಕೊಂಡೇ ಕೆಲಸ ಮಾಡ್ತಿದ್ವಲ್ಲ, ಒಂದು ಟೂ ಅವರ್ಸ್ ನೆಲ ಒರೆಸೋದು, ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಅಡುಗೆ ತಿಂಡಿಗಳು ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆಯೋದು, ಯಾವಾಗಲೂ ಜಾಸ್ತಿ ನಿಂತ್ಕೊಂಡೇ ಕೆಲಸ ಮಾಡಿ ಮಾಡಿ ಮಂಡಿ ನೋವು ಶುರುವಾಗಿದೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಹಾಸ್ಪಿಟ್ಲಿಗೆ ಹೋಗಿ ಬರೋಣ, ಪೇಯ್ನ್ ಪೇಯ್ನ್ ಅಂತಿದ್ದೆ. ಆಮೇಲೆ ಸ್ಟೆಪ್ಸ್ ಎಲ್ಲ ಹತ್ತಾ ಇರ್ತೀವಲ್ಲ, ಹಾಗಾಗಿ ಪೇಯ್ನ್ ಪೇಯ್ನ್ ಅಂತ ಇದ್ನಲ್ಲ, ಅದಕ್ಕೆ ಅವರು ಇದು ಜಯನಗರ ಆರ್ಥೋಪೆಡಿಕ್ ಹಾಸ್ಪಿಟಲ್ಗೆ ಹೋಗಿ ಬರೋಣ ಬಾ ಬಾ ಎಕ್ಸ್ರೇ ಮಾಡಿಸೋಣ ಅಂತ ಹೇಳ್ತಾನೆ ಇದ್ದರು. ಮಂಡಿ ನೋವಿಗೆಲ್ಲ ಜಾಸ್ತಿ ಹಾಸ್ಪಿಟ್ಲಿಗೆ ತೋರಿಸೋ ನೆಸೆಸಿಟಿ ಇಲ್ಲ ಅನ್ಸುತ್ತೆ. ಅದಕ್ಕೆ ಏನು ಮಾಡೋಕ್ಕಾಗುತ್ತೆ ಹೇಳಿ, ಮೂಳೆ ಸವೆತ ಅದು ಇದು ಬಂತಂದರೆ ಮುಗೀತು ಅಷ್ಟೇ. ಸೊ ಇಲ್ಲೇ ಒಂದು ಸಲ ಹೋಗಿದ್ವಿ ಡಾಕ್ಟ್ರ್ ಹತ್ರ, ಬರೀ ಜಸ್ಟು ಏನು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಮತ್ತು ಇದು ಏನು ಎಕ್ಸ್ರೇ ಅದೆಲ್ಲ ಏನೂ ತೆಗ್ಸಿರ್ಲಿಲ್ಲ. ಕ್ಯಾಲ್ಶಿಯಂ ಟ್ಯಾಬ್ಲೆಟು ಆ ಥರ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಒಂದು ಸ್ವಲ್ಪ ಒಂದು ಒಂದು ವಾರ ಅಷ್ಟೇ ತೊಗೊಂಡಿದ್ದು, ಆಮೇಲೆ ನಾನು ಏನು ತೊಗೊಳಕ್ಕೆ ಹೋಗಿಲ್ಲ. ಸೊ ಇವ್ರು ಹೇಳ್ತಾಯಿದ್ರು ಅಲ್ಲಿಗೆ ಹೋಗಿ ಬರೋಣ ಅಂತ. ಇಲ್ಲ ನಾನು ಬರೋಲ್ಲ, ಈ ಎಕ್ಸಸೈಸ್ ಮಾಡಿಕೊಂಡು ಸರಿ ಮಾಡ್ಕೊತೀನಿ ಅಂತೇಳಿ ಹೇಳ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಏನಾದರೂ ನಮಗೆ ಒಂದು ಬಾಡಿ ಅಪ್ಸೆಟ್ ಆಗಿದೆ ಅಂತಂದರೆ ನನಗೆ ಅನ್ಸೋದು ಮಟ್ ನನಗೆ ನಾನು ಅಂದ್ಕೊಳ್ಳೋದು, ಏನಾದರೂ ವಾಕಿಂಗ್ ಮಾಡೋದು, ಯೋಗ ಮಾಡೋದು, ಮೆಡಿಟೇಷನ್ ಮಾಡೋದು, ಇದಕ್ಕಿಂತ ಮೆಡಿಸನ್ ಇನ್ನೊಂದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಮಂಡಿ ನೋವಿಗೆ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟೊಂದು ರಿಲೀಫ್ ಸಿಕ್ಕಿದೆ ಗೊತ್ತಾ. ಸೊ ನಾನು ಏನೇನು ಮಾಡ್ಕೊತೀನಿ ಎಕ್ಸಸೈಸ್ ಅಂತ ಅಂದ್ಬಿಟ್ಟು ನೀವು ಯಾರಾದರೂ ನಿಮ್ಗೆ ಯಾರಿಗಾದ್ರೂ ಪೇಯ್ನ್ ಇತ್ತು ಅಂತಂದರೆ ಕೇಳಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ನಾನು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೆಕ್ಸ್ಟು ಸ್ವಲ್ಪ ಬೆಳಗ್ಗೆ ಬೇಗ ಒಂದು ಐದೂವರೆ ಹಂಗೆ ಐದೂವರೆ ಹಂಗೆ ಎದ್ಬಿಟ್ಟು ಸ್ವಲ್ಪ ಹೊತ್ತು ಯೋಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೋಗ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ಗೊತ್ತಾ, ನಮ್ಮ ಸ್ಕಿನ್ನೆಲ್ಲ ಒಂಥರ ಗ್ಲೋ ಬರುತ್ತೆ, ಬಾಡಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಮಗೆ ಒಳಗಿಂದ ಅನ್ನಿಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿದೆ ಎಲ್ತು ಅಂತ ಅಂದ್ಬಿಟ್ಟು. ಇನ್ನೂ ವಾಕಿಂಗ್ ಮಾಡೋದಂತೂ ಇನ್ನೂ ಚೆನ್ನಾಗಿದೆ. ನಂದು ನೆಕ್ಸ್ಟು ಫಾರ್ಟಿ ಪ್ಲಸ್ ಆದಮೇಲೆ ಯಾವ ರೀತಿ ನನ್ನ ಆರೋಗ್ಯನ ಇಟ್ಕೋಬೇಕು ಅಂತ ನಾನು ಈಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆಗೆಲ್ಲ ನೋ ಸೊ ನಾನು ಮನೆ ಕೆಲಸಗಳು ಜಾಸ್ತಿ ತುಂಬ ಕಡಿಮೆ ಮಾಡಿಕೊಂಡು ಯೋಗ, ವಾಕಿಂಗು ಮತ್ತು ಮೆಡಿಟೇಷನು ಈ ಥರ ಎಲ್ಲ ಏನೇನೋ ಪ್ಲ್ಯಾನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸೊ <laughs> ಸೊ ಇನ್ನೊಂದು ಎರಡು ಮೂರು ವರ್ಷ ಆರಾಮಾಗಿ ಮಾಡಿಕೊಂಡು ಫಾರ್ಟಿ ಪ್ಲಸ್ ಆದಮೇಲೆ ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ನನಗೆ ಮಂಡಿ ನೋವಂತೂ ತುಂಬಾ ಕಮ್ಮಿ ಆಗಿದೆ. ಆ ಥರ ಏನಾದರೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಹಾಗೆ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡೆ ಅಂತಂದರೆ ಬಂದು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಕೂತ್ಕೊಬಿಡ್ತೀನಿ, ರೆಸ್ಟ್ ಮಾಡಿಬಿಡ್ತೀನಿ, ಆಮೇಲೆ ಕೆಲಸ ಮಾಡ್ಕೊತೀನಿ. ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೇನು ಇನ್ನೇನು ನನಗೆ ಕಾ ಜ್ವರ, ನೆಗಡಿ, ಕೆಮ್ಮು ಈ ಥರದವೆಲ್ಲ ಚಿಕ್ಕ ಪುಟ್ಟ ಏನೊಂದು ಬರೋಲ್ಲ. ಏನೋ ವರ್ಷಕ್ಕೋ ಎರಡು ವರ್ಷಕ್ಕೋ ಇಲ್ಲ ಜಾಸ್ತಿ ಕೆಲಸ ಆಯಿತು, ಟಯರ್ಡ್ ಆಯಿತು ಅಂದರೆ ಮಾತ್ರ ಅದು ಜ್ವರ ಅಂತ ನನಗೆ ಗೊತ್ತಾಗೋದೇ ಇಲ್ಲ. ಜಸ್ಟು ನನಗೆ ಏನೋ ಬಾಯಲ್ಲಿ ಒಂಥರ ಕಹಿ ಕಹಿ ಅನಿಸ್ದಾಗ ಮಾತ್ರ ಗೊತ್ತಾಗುತ್ತೆ, ಓ ನನಗೆ ಜ್ವರ ಬಂದಿದೆ ಅಂತ ಅಂದ್ಬಿಟ್ಟು. ಒಳಗಡೆಯಿಂದ ಸುಸ್ತಿರುತ್ತೆ, ಹೊರ್ಗಡೆಯಿಂದ ಜ್ವರ ಅದು ಈಟಿರುತ್ತಲ್ವ, ಬಿಸಿ ಇರುತ್ತಲ್ವ ಮೈ, ಆ ಥರ ಎಲ್ಲ ಗೊತ್ತಾಗೋದೇ ಇಲ್ಲ ನನಗೆ ಜ್ವರ ಬಂದಿದೆ ಅಂತ ಅಂದ್ಬಿಟ್ಟು. ಒಳಗಡೆ ಇರುತ್ತೆ ಜ್ವರ. ಯಾವತ್ತೂ ನನಗೆ ಮೈ ಸುಟ್ಟಿದ್ದೇ ಗೊತ್ತಿಲ್ಲ ನನಗೆ, ಆ ಥರ ಜ್ವರ ನನಗೆ. ನೆಕ್ಸ್ಟು ಟೀ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಅದು ಟೀ ಕುದಿಯೋವರೆಗೂ ಯೋಗ ಮಾಡಿದೆ ಒಂದು ಸ್ವಲ್ಪ ಹೊತ್ತು. ಅದು ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಕಾಲೆಲ್ಲ ಚೆನ್ನಾಗಿ ಅಲ್ಲಾಡಿಸ್ತಾ ಇದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಹಾಗೆ ಅದನ್ನು ಟರ್ನ್ ಮಾಡ್ತಾಯಿದ್ರೆ ಅಲ್ಲಿ ಎಲ್ಲೆಲ್ಲಿ ಈ ಮೂಳೆಗಳೆಲ್ಲ ಪಟ್ ಪಟ್ಟ ಚಟ್ ಚಟ್ ಅಂತ ಇರುತ್ತೆ, ಆವಾಗ ಲೂಸ್ ಆದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಸುಮ್ಮನೆ ನಾವು ಪೇಯ್ನು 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 ಅಂತ ಕೂತ್ಕೊಂಡ್ರೆ ಅದು ಪೇಯ್ನ್ ಹೋಗೋದಿಲ್ಲ. ಆದಷ್ಟು ಎಕ್ಸಸೈಸ್ ಕೊಡ್ತಾಯಿದ್ರೆ ಒಳ್ಳೆಯದು. ಹಾಗೆ ನಮ್ಮ ಯಜಮಾನ್ರು ಕೂಡ ಹೇಳ್ತಾ ಇದ್ರಂತೆ, ಪಾರ್ಕಲ್ಲಿ ಕೂತ್ಕೊಂಡು ಒಂದಷ್ಟು ಹೆಣ್ಮಕ್ಳು ಅಲ್ಲಿಗೆ ಹೋಗಿದ್ದೆ ರೀ ಹಾಸ್ಪಿಟ್ಲಿಗೆ, ಇಲ್ಲಿಗೆ ಹೋಗಿದ್ದೆ ರೀ ಹಾಸ್ಪಿಟ್ಲಿಗೆ, ಅಲ್ಲಿ ಎಕ್ಸ್ರೇ ಮಾಡಿದ್ರು, ಇಲ್ಲಿ ಎಕ್ಸ್ರೇ ಮಾಡಿದ್ರು, ನಿಜವಾಗ್ಲೂ ಎಲ್ಲೂ ವರ್ಕ್ ಆಗಿಲ್ಲ. ಏನಿದ್ರು ನಮಗೆ ವಾಕಿಂಗು ಯೋಗ ಅಷ್ಟು ಮೆಡಿಸನ್ ಇನ್ನೊಂದಿಲ್ಲ ಅಂತೇಳಿ ಅಲ್ಲಿ ಕೆಲವು ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಮಾತಾಡೋರಂತೆ ಪಾರ್ಕನ್ನು ಪಾರ್ಕಲ್ಲಿ. ಅದನ್ನ ಬಂದುಬಿಟ್ಟು ನಮ್ಮ ಯಜಮಾನ್ರು ಇವರು ವಾಕಿಂಗ್ ಹೋಗಿದ್ರಲ್ವ, ಕೇಳಿಸ್ಕೊಂಬಂದರು ಹೇಳ್ತಾಯಿದ್ರು, ಹೌದು ಮತ್ತು ಈ ಯೋಗ ವಾಕಿಂಗ್ ಅಷ್ಟು ಮೆಡಿಸನ್ ಇನ್ನೊಂದಿಲ್ಲ ಅಂತ ಹೇಳ್ಬೋದು ಅಂತೇಳಿ ಹೇಳ್ತಾಯಿದ್ದೆ ನಾನು ಕೂಡ. ನನಗೂ ಅಷ್ಟೇ, ನನಗೆ ಒಳ್ಳೆ ಎಲ್ದಿ ಫುಡ್ ತಿನ್ನಬೇಕು, ಲೈಫ್ ಸ್ಟೈಲೆಲ್ಲ ಎಲ್ದಿ ಲೈಫ್ ಸ್ಟೈಲ್ ಇಟ್ಕೊಬೇಕು, ತುಂಬ ಸ್ಟ್ರೆಸ್ ಮಾಡ್ಕೊಳ್ಳೋದು ಮತ್ತು ಆದಷ್ಟು ನಾವು ಕೆಲಸ ಮಾಡೋದ್ರಿಂದ ಏನು ಗೊತ್ತಾ, ಆ್ಯಕ್ಟಿವ್ ಆಗಿರ್ತೀವಿ. ಕೆಲಸ ಮಾ ಕೆಲಸ ಇಷ್ಟೊಂದು ಮಾಡಿಬಿಟ್ಟು ಮುಂದೆ ಆಗಾಗುತ್ತೆ ಹೀಗಾಗುತ್ತೆ ಅಂತ ಕೂತ್ಕೊಂಡ್ರೆ ಮಾಡದೇ ಇರೋರ್ಗು ಮೂಳೆ ಸವಿತವೆ, ಮಾಡಿದವ್ರಿಗೂ ಮೂಳೆ ಸವದೇ ಸವಿತವೆ ಏಜ್ ಆದಂಗೆಲ್ಲ. ಆಮೇಲೆ ನಾವು ಇವಾಗ ಲಾಸ್ಟು ಒಂದು ಒನ್ ಇಯರ್ ಬ್ಯಾಕು ನಾನು ನಮ್ಮನೇಲಿ ಎಲ್ಪರ್ಗೆ ಅಂತ ದೇವಕಿನ ತೊಗೊಂಡಿದ್ನಲ್ಲ, ಆವಾಗ ಮನೆ ಒರೆಸಿ ಹೋಗ್ತಾ ಇದ್ಲಲ್ವ, ನನಗೇನು ಕೆಲಸ ಮಾಡಬೇಕಂತಲೇ ಮೂಡ್ ಬರ್ತಾ ಇರಲಿಲ್ಲ, ಲೇಝಿ ಲೇಝಿ ಅನ್ನಿಸ್ತಾ ಇತ್ತು, ಮೈಯೆಲ್ಲ ಒಂಥರ ಭಾರ ಅನಿಸುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಸೊ ನಾವೇ ಯಾರೂ ಎಲ್ಪರ್ ಇಲ್ಲ ಅಂತಂದಾಗ ನಾವು ಕೆಲಸ ಮಾಡ್ತಾಯಿದ್ರೆ ನಮ್ಮ ಬಾಡಿ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ, ಎಷ್ಟೋ ಎಕ್ಸಸೈಸ್ ಮಾಡ್ದಂಗೆ ಆಗುತ್ತೆ. ಸೊ ಮತ್ತು ನಮಗೆ ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಎನರ್ಜಿ ಸಿಗುತ್ತೆ. ಅದೇ ನಾವು ಸುಮ್ಮನೆ ಕೆಲಸಗಳು ಮಾಡದೇ ಇದ್ದರೆ ಬಾಡಿಗೆ ಎನರ್ಜಿ ಅನ್ನೋದೇ ಸಿಗೋಲ್ಲ. ಹಾಗಾಗಿ ನಾನು ಯಾವ್ರನ್ನ ಯಾರನ್ನೂ ಸದ್ಯಕ್ಕೆ ಎಲ್ಪರ್ನ ತೊಗೊಂಡಿಲ್ಲ. ತೀರಾ ನನಗೆ ಇನ್ನೊಂದು two years three years two years ಅಂತೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ ಆಗಲೇ. ಸೊ ಹಾಗೆ ಮಾಡ್ಕೊತಾ ಇದ್ದೀನಿ ಇವ ಇವಾಗಂತೂ. ಅದೇ ಆ್ಯಕ್ಟಿವಾಗಿ ಇದ್ದಷ್ಟು ನಮಗೆ ಎಲ್ತ್ ಚೆನ್ನಾಗಿರುತ್ತೆ. ನಾನು ಹೇಳ್ತಾ ಇರ್ತೀನಿ, ಆಗಲೇ ಎಷ್ಟು ಒಂದು ಆರು ಏಳು ವರ್ಷ ಆಯಿತು ನಾನು ಎಲ್ಲ ಬಾಡಿ ಚೆಕಪ್ ಮಾಡಿಸಿ ಮಾಡಿಸಿ ಅಂತ ಹೇಳ್ತಾ ಇದ್ದೆ ಇವ್ರಿಗೆ. ಇವ್ರು ಹೇಳ್ತಾಯಿದ್ರು, ನಿಂಗೆ ಮೇ ಬಿ ಏನೂ ಇರಲ್ಲ, ಎಷ್ಟೊಂದು ಕೆಲಸ ಮಾಡೋಳಗೆ ಏನು ಕ್ಯಾ ಕಾಯಿಲೆ ಇರುತ್ತೆ ಅಂತ ಹೇಳ್ತಾಯಿದ್ರು. ಅದು ಒಳಗಡೆ ಇರೋದು ಯಾರು ನೋಡಿರ್ತಾರೆ, ಚೆಕ್ ಮಾಡಿಸಿ ಅಂತ ಹೇಳಿದೆ. ಆಯಿತು ಹೋಗೋಣ ಅಂತ ಹೇಳಿದ್ದಾರೆ. ಎವ್ರಿ ಅಟ್ಲೀಸ್ಟ್ ಒಂದು ಟೂ ಇಯರ್ಸ್ಗೋ ಅಥವಾ ತ್ರೀ ಫೈವ್ ಇಯರ್ಸ್ಗಾದರೂ ಮಾಡಿಸ್ಲೇಬೇಕು ಈಗಂತೂ. ಇನ್ನೇನು ಏಜುಗಳಾಗ್ತಾ ಬಂದಂಗೆಲ್ಲ ಸ್ವಲ್ಪ ಆದಷ್ಟು ಒಂದು ಎರಡು ವರ್ಷಕ್ಕೊಂದ್ಸಲನಾದರೂ ಎಲ್ಲ ಬಾಡಿ ಚೆಕಪ್ ಮಾಡಿಸಿದ್ರೆ ಒಳ್ಳೆಯದು ಅಂತೇಳಿ ಹೇಳ್ತಾ ಇದ್ದಾರೆ. ಸರಿ ಹೋಗ್ಬರೋಣ, ಫಸ್ಟು ನಾನು ಮಾಡಿಸ್ಕೊತೀನಿ, ಅದಾದಮೇಲೆ ನೀನು ಮಾಡಿಸ್ ನಿನಗೆ ಮಾಡಿಸ್ತೀನಿ ಅಂತ ಹೇಳಿದರು ಅವರು. ಸರಿ ಅಂತ ಹೇಳಿ ನಾನು ಕೂಡ ಒಪ್ಕೊಂಡಿದ್ದೀನಿ. ಆಮೇಲೆ ರೀಸೆಂಟಾಗೆ ನಾನು ಹಲ್ಲು ಇದು ಕ್ಯಾವಿಟಿ ಆದಾಗ ಶುಗರ್ ಟೆಸ್ಟು, ಬಿ ಪಿ ಎಲ್ಲನೂ ಟೆಸ್ಟ್ ಮಾಡಿಸಿದ್ವಿ. ಆವಾಗೆಲ್ಲ ನಾರ್ಮಲ್ ಇತ್ತು. ಆದ್ರೂ ಎಲ್ಲನೂ ಒಂದು ಸಲ ಮಾಡಿಸ್ಕೊಳ್ಳೋಣ ಅಂತ. ಇವಾಗೆಲ್ಲ ಕ್ಯಾನ್ಸರ್ ಎಲ್ಲ ಏನು ಸಿಮ್ಟಮ್ಸೇ ಇಲ್ದಂಗೆ ಬರ್ತಾ ಇದ್ದಾವಲ್ವ, ಅದಕ್ಕೆ ಭಯ ಅನಿಸುತ್ತೆ ನನಗಂತೂ. ಸೊ ಹಾಗಾಗಿ ಹೇಳಿದ್ದು ಇವ್ರಿಗೆ. ಸಂಡೇ ಕಾರ್ ಪಾರ್ಕಿಂಗ್ ವಾಶ್ ಮಾಡಿಕೊಂಡೆ. ಆಮೇಲೆ ಶನಿವಾರ ಕಾರ್ಪೆಟ್ ಕೂಡ ವಾಶ್ ಮಾಡಾಕಿದ್ದೆ, ಅದು ಕೂಡ ಒಣಗಿತ್ತು, ಅದನ್ನು ಬಿಸಿಲಲ್ಲಿ ಹಾಕಿ ಒಣಗಿಸ್ಕೊಂಡೆ. ಅದಾದಮೇಲೆ ಮತ್ತೆ ಟಿಫನ್ನು, ಅಡುಗೆ ಮತ್ತು ಕಾರ್ ಪಾರ್ಕಿಂಗು, ಆಮೇಲೆ ಡೋರ್ ಮ್ಯಾಟ್ಸು ಅವೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಭಾನುವಾರ ಪ್ಲ್ಯಾನ್ ಮಾಡಿಕೊಂಡು ಅದೆಲ್ಲ ಮಾಡಿಕೊಂಡು ಸಂಜೆ ನಾನು ಬಂದು ಒಂದು ಸ್ವಲ್ಪ ಫೇಸೆಲ್ಲ ಕೆಲಸ ಮಾಡಿ ಮಾಡಿ ಒಂಥರ ಡಲ್ಲಾಗಿತ್ತು. ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಮೊಸರು ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಅದಾದಮೇಲೆ ಸ್ನಾನ ಮಾಡಿಕೊಂಡು ನೈಟ್ ಊಟಕ್ಕೆ ನಾನು ಮಧ್ಯಾಹ್ನ ಇದು ಬದನೆಕಾಯಿ ಎಣ್ಗಾಯಿ ಸಾಂಬಾರು ಮಾಡಿದ್ದೆ. ಅದಕ್ಕೆ ಮುದ್ದೆ ಕೂಡ ಮಾಡಿದ್ದೆ. ಊಟ ಮಾಡೋದಕ್ಕೆ ಅಂತೇಳಿ ಟೆರೆಸ್ ಮೇಲೆ ಹೋಗಿದ್ದೆ. ಸಂಡೇ ಆಲ್ಮೋಸ್ಟು ಟೆರೆಸ್ ಮೇಲೇ ಹೋಗಿ ಊಟ ಮಾಡ್ತಿರ್ತೀನಿ ನಾನು.
ಸೊ ಬಟ್ಟೆ ವಾಶ್ಗೆ ಹಾಕಿರ್ತೀನಲ್ಲ, ಊಟ ಮಾಡಿ ಅಲ್ಲೇ ಬಟ್ಟೆ ಎಲ್ಲ ಒಣಗಾಕಿ ಆಮೇಲೆ ಬರ್ತೀನಿ. ಸೊ ಹಾಗೆ ಕೃಷ್ಣಂದು ಇಸ್ಕಾನ್ ಟೆಂಪಲ್ದು ದೇವಸ್ಥಾನದ್ದು ಶನಿವಾರ ಭಾನುವಾರ ಲಾಸ್ಟಿಗೆ ಗೋಪುರ ಕಾಣುತ್ತಲ್ವ, ಅಲ್ಲಿ ಪದ್ಮಾವತಿ ಮತ್ತು ವೆಂಕಟೇಶ್ವರ ಸ್ವಾಮಿ ದೇವರಿರ್ತಾರೆ. ಅವು ಅದು ಗೋಪುರ ಬಂದು ಸಂಡೇ ಮತ್ತು ಸ್ಯಾಟರ್ಡೆ ಸ್ವಲ್ಪ ಲೇಟಾಗಿ ಆಫ್ ಮಾಡ್ತಾರೆ. ಎವ್ರಿ ಡೇ ಹತ್ತು ಗಂಟೆಗೆ ಆಫ್ ಮಾಡಿದ್ರೆ ಸ ಶನಿವಾರ ಭಾನುವಾರ ಹತ್ತುವರೆಗೆ ಆಫ್ ಮಾಡ್ತಾರೆ. ರಾತ್ರಿ ಹೊತ್ತು ನೋಡೋದೇ ಒಂದು ಖುಷಿ, ಅದರಲ್ಲೂ ಶನಿವಾರ ನೋಡೋದೇ ಒಂದು ಖುಷಿ ಅನಿಸ್ತಾ ಇರುತ್ತೆ. ಎಷ್ಟೊತ್ತ ಇನ್ನೂ ಇಷ್ಟೊತ್ತಾದರೂ ಲೈಟ್ ಆಫ್ ಮಾಡಿಲ್ಲ, ಇಷ್ಟೊತ್ತಾದರೂ ಲೈಟ್ ಆಫ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ ನಮ್ಮ ಯಜಮಾನ್ರಿಗೆ. ಸೊ ಅದೇ ಶನಿವಾರ ಭಾನುವಾರ ಆ ಥರ ಮಾಡ್ತಾರೆ ವೀಕೆಂಡಲ್ಲಿ. ನೆಕ್ಸ್ಟು ಇದು ಸೋಮವಾರದ ವಿಡಿಯೋ. ಸೋಮವಾರ ಬೆಳಗ್ಗೆ ನಾನು ಏನಕ್ಕೋ ಹೋಗಿದ್ದೆ ಟೆರೆಸ್ ಮೇಲೆ, ಯಜಮಾನ್ರಿಗೆ ಕಾಫಿ ಏನೋ ಕೊಡೋದಕ್ಕೆ ಅಂತ ಹೋಗಿದ್ದೆ. ಆವಾಗ ಮಳೆ ಚೆನ್ನಾಗಿ ಬಂದುಬಿಟ್ಟಿತ್ತು ಭಾನುವಾರ, ಸೋಮವಾರ ಬೆಳಗಿನ ಜಾವ. ಅದಕ್ಕೆ ಹೂವೆಲ್ಲ ಇನ್ನೊಂದು ಸ್ವಲ್ಪ ಮೊಗ್ಗಾಗೇ ಇತ್ತಲ್ಲ, ಇನ್ನು ನೀರು ಕುಡಿದು ಕುಡಿದು ಎಲ್ಲ ಕೊಳ್ತೋಗ್ಬಿಡುತ್ತೆ ಈ ಪಿಂಕ್ ಕಲರ್ ರೋಸಾ ಅಂತ ಅಂದ್ಬಿಟ್ಟು ಮೊನ್ನೆನೂ ಶನಿವಾರನೂ ಕಟ್ ಮಾಡಿಟ್ಟಿದ್ದೆ, ಇದು ದೇವ್ರ ಹತ್ರ ಶೋಗಿಡೋಣ ಅಂತ ಅಂದ್ಬಿಟ್ಟು. ಸರಿ, ಇವಾಗ ಇನ್ನೊಂದು ಸ್ವಲ್ಪ ಮೊಗ್ಗು ಹಾಗೆ ಬಿಟ್ಟಿದ್ನಲ್ಲ, ಅವು ಸ್ವಲ್ಪ ಅರಳಿದ್ವು, ಅದಕ್ಕೆ ಈಗ ಕಟ್ ಮಾಡಿದ್ದೀನಿ. ಎಷ್ಟೊಂದು ಪಿಂಕ್ ಕಲರ್ ಬಂದಿದೆ ನೋಡ್ತಾ ಇರ್ಬೋದು. ಇವಾಗ ಬೊಕ್ಕೆಗಳೆಲ್ಲ ಮುನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಎಲ್ಲ ಇದೆ ಅಂತೆ. ಅವಾಗೆಲ್ಲ ನಾವು ಒಂದು ನಾಲ್ಕೈದು ವರ್ಷದ ಕೆಳಗಡೆ ಮಾರ್ಕೆಟ್ಗೆ ಹೋಗ್ತಾಯಿದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವನ್ನ ಖರೀದಿ ಮಾಡೋದಕ್ಕೆ. ಆವಾಗ ನೂರು ರೂಪಾಯಿಗೆ ಕೊಡ್ತಾಯಿದ್ರು ಒಂದು ಬೊಕ್ಕೆ. ಇವಾಗ ಬರೋದಿಲ್ಲ ಅಂತೆ, ಒಂದು ಟೂ ಫಿಫ್ಟಿನೋ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಹೇಳ್ತಿದ್ರು. ಹೂವಿನ ರೇಟುಗಳೆಲ್ಲ ಜಾಸ್ತಿ ಆಗಿದೆ ಅಲ್ಲ ಇವಾಗ, ಸೊ ಬರಲ್ಲ ಅಂತ ಹೇಳ್ತಿದ್ರು. ನೋಡ್ತಾ ಇರ್ಬೋದು, ಒಂದು ಬೊಕ್ಕೆ ಆಗೋಷ್ಟು ಹೂವು ಇದೆ ನನಗೆ ಶೋಗೆ ಇಟ್ಕೊಳ್ಳೋದಕ್ಕೆ. ಇನ್ನೂ ಇನ್ನೂ ಇದೆ ನೋಡ್ತಾ ಇರ್ಬೋದು ರೋಸಾ ಹೂವು. ಇನ್ನು ಪೂಜೆಗೂ ಕೂಡ ನಾನು ಯೂಸ್ ಮಾಡ್ಕೋಬೋದು. ಸುಮಾರು ಏನಿಲ್ಲ ಅಂದರೆ ಒಂದು ಕೆ ಜಿಯಷ್ಟು ರೋಸಾ ಹೂವು ಬಂದಿದೆ. ನಮ್ಮ ಮನೆ ಹತ್ರ ಹೂ ಮಾರಕ್ಕೆ ಬರ್ತಾರಲ್ವ, ಅವರಿಗೆ ಫೋಟೋ ತೋರಿಸ್ದೆ ಮೊನ್ನೆ, ಯಾಕೆ ಮೇಡಮ್ ಹೂವನ್ನೇ ಜಾಸ್ತಿ ತಗೊತಾ ಇಲ್ಲ ಇತ್ತೀಚೆಗೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಸೊ ಇಲ್ಲಿ ಟೆರೆಸ್ ಮೇಲೇ ಜಾಸ್ತಿ ಹೂವು ಬರ್ತಾಯಿದೆ, ಹಾಗಾಗಿ ತಗೊತಾ ಇಲ್ಲ. ಬರೀ ಏನು ಸೇವಂತಿಗೆ ಹೂವು ನನಗೆ ಹೊಸ್ಲಿಗೆ ಇಡೋದಕ್ಕೆ ಮತ್ತು ದೀಪದ ಹತ್ರ ಇಡೋಕ್ಕಷ್ಟೇ ಸಾಕು ಅಂತ ಅಂದ್ಬಿಟ್ಟು ಒಂದು ಕಾಲು ಕೆ ಜಿ ತಗೊತೀನಲ್ಲ, ಅದಕ್ಕೋಸ್ಕರ ಅವ್ರು ಕೇಳ್ತಾಯಿದ್ರು. ಅದು ಗಿಡಗಳೆಲ್ಲ ನೋಡಿದ ತಕ್ಷಣ ಅವರು ಬೇಜಾರಾಯ್ತು ಅಂತ ಅನಿಸುತ್ತೆ. ನಾವು ಇವ್ರು ಗಿಡಗಳೆಲ್ಲ ಹಾಕ್ಕೊಂಡು ಇಲ್ಲೇ ಬೆಳ್ಕೊಂಡು ತಗ ಇಟ್ಕೊತಾರೆ, ನಮ್ಮ ಹತ್ರ ಖರೀದಿ ಮಾಡಲ್ಲ ಅಂತೇಳಿ ಬೇಜಾರು ಮಾಡಿಕೊಂಡ್ರು ಹೋದರು ಅನಿಸುತ್ತೆ. ನೋಡಿ ನೋಡಿ ನೋಡ್ಸಿದ ತಕ್ಷಣ ಫೋಟೋದಲ್ಲಿ ಹಾಗೆ ಹೊರಟ್ಬಿಟ್ರು ಅವರು. ಇನ್ನು ನಾನು ಟಿಫನ್ಗೆ ಸೋಮವಾರ ಕಾಳು ಸಲಾಡ್ ಮಾಡ್ತಾಯಿದ್ನಲ್ಲ, ಅದನ್ನು ಮಾಡಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ಹೊಟ್ಟೆ ಹಶ್ವು ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಚಿತ್ರಾನ್ನ ಕೂಡ ಜ ತುಂಬ ದಿನ ಆಯಿತು ಮಾಡಿ, ಅದಕ್ಕೆ ನನ್ನ ಮಗಳು ಹೇಳ್ತಾಯಿದ್ಲು ಚಿತ್ರಾನ್ನ ಮಾಡಮ್ಮ ಅಂತ ಅಂದ್ಬಿಟ್ಟು, ಅದಕ್ಕೆ ಚಿತ್ರಾನ್ನ ಮಾಡಿದೆ. ಟಿಫನ್ ಎಲ್ಲ ತಿಂದ್ಕೊಂಡು ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ವೀಡಿಯೋ ಏನೂ ಮಾಡೋಕ್ಕೋಗಲಿಲ್ಲ.
ಇದು ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡಿ ಮುದ್ದೆ ಅನ್ನ ಎಲ್ಲ ಮಾಡಿ ಊಟ ಮಾಡಿ ಹಾಗೆ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮೂರುವರೆಯಿಂದ ಬಾತ್ರೂಮ್ ಎಲ್ಲ ತೊಳಿತಾ ಇದ್ದೀನಿ. ಐದು ಬಾತ್ರೂಮ್ ತೊಳಿತಾ ಇದ್ದೀನಿ. ಆಲ್ಮೋಸ್ಟು ಪೌಡರ್ ರೂಮ್ ಒಂದು ಬಿಟ್ಬಿಟ್ಟು ಎಲ್ಲ ಬಾತ್ರೂಮು ತೊಳೆಯೋದನ್ನ ನಾನು ಕವರ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಈಗ ಮಗಳ ಬಾತ್ರೂಮಲ್ಲಿ ನಾನು ಗೀಝರ್ ಮೇಲೆಲ್ಲ ಧೂಳು ಕೂತಿರುತ್ತಲ್ವ, ಈ ವಯರ್ ಮೇಲೆ ಮತ್ತು ಗೀಝರ್ ಮೇಲೆ ಕೇರ್ಫುಲ್ಲಾಗಿ <laughs> ಭಯ ಆಗ್ತಾಯಿತ್ತು. ಕೇರ್ಫುಲ್ಲಾಗಿ ಎಲ್ಲ ಡಸ್ಟು ಫಸ್ಟು ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಅದಾದಮೇಲೆ ಒಂದು ಡ್ರೈ ಬಟ್ಟೆ ತೊಗೊಂಡು ಒರೆಸಿದ್ದೀನಿ. ವರ್ಷಕ್ಕೊಂದ್ಸಲ ಈ ಥರ ಮಾಡ್ಕೊತೀನಿ, ಯಾವಾಗೂ ಮಾಡೋಕ್ಕೋಗಲ್ಲ. ಸುಮ್ಮನೆ ಅದೆಲ್ಲ ಮುಟ್ಟಬಾರ್ದಲ್ವ ಆ್ಯಕ್ಚುಲಿ, ಸುಮ್ಮನೆ ಯಾಕೆ ಅಂತ ಭಯ ಆಗುತ್ತೆ ನನಗೆ, ಅದಕ್ಕೋಸ್ಕರ ವರ್ಷಕ್ಕೊಂದ್ಸಲ ಒರೆಸ್ಕೊತೀನಿ. ಆಮೇಲೆ ಟೈಲ್ಸೂ ಅಷ್ಟೇ ಮೇಲಿಂದ ಕೆಳಗಡೆವರೆಗೂ ಹಾಕ್ಸಿದ್ರೆ ಅರ್ಧಕ್ಕೆ ಹಾಕ್ಸಿಲ್ಲ ಇವರು, ಫುಲ್ ಕವರ್ ಮಾಡಿಸ್ಬಿಟ್ಟಿದ್ದಾರೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಸಿಗಲ್ವಲ್ಲ, ಹಾಗಾಗಿ ಲ್ಯಾಡರ್ ಹಾಕ್ಕೊಂಡು ತೊಳಿತಾ ಇದ್ದೀನಿ. ಮಾಪ್ ಇತ್ತಲ್ವ, ಅದರಲ್ಲಿ ಒರೆಸ್ಕೊಬಿಡ್ಬೋದಾಗಿತ್ತು, ಆದರೆ ಅದೊಂದು ಸ್ವಲ್ಪ ಮೈಕ್ರೋ ಫೈಬರ್ದು ಅದು ಬರೆ ಬರೆ ಹಾಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಸೋಪು ಎಲ್ಲ ಹಾಕಿ ಉಜ್ಜಿ ತೊಳೆಯೋಣ ಅಂತ ಅಂದ್ಬಿಟ್ಟು ಉಜ್ಜಿದ್ದೀನಿ. ಈಗ ಉಜ್ಜಿಬಿಟ್ಟು ಆಮೇಲೆ ನೀರು ಹೊಡಿತೀನಿ, ಆವಾಗ ನೀಟಾಗುತ್ತೆ. ಸೊ ಎಲ್ಲ ಬಾತ್ರೂಮೂ ಐದು ಬಾತ್ರೂಮೂ ಅಷ್ಟೇ, ಮೇಲೆ ಟೆರೆಸ್ ಮೇಲೆ ಹಸ್ಬೆಂಡ್ ಯೂಸ್ ಮಾಡ್ತಾರೆ, ಆಫೀಸ್ ಕೆಲಸ ಮಾಡ್ತಿರ್ತಾರಲ್ವ ಅಲ್ಲಿ, ಮತ್ತು ಮಗನೂ ಯೂಸ್ ಮಾಡ್ತಾನೆ, ಮಗಳು ಅವಳ ಬಾತ್ರೂಮಲ್ಲಿ ಯೂಸ್ ಮಾಡ್ತಾಳೆ, ಕೆಳಗಡೆ ನಾನು ಯೂಸ್ ಮಾಡ್ತೀನಿ, ಮತ್ತು ಇನ್ನೊಂದು ಪೌಡರ್ ರೂಮು ನಮ್ಮ ಯಜಮಾನ್ರು ಎಲ್ಲ ಬಾತ್ರೂಮೂ ಯೂಸ್ ಮಾಡ್ತಾರೆ. ಹಾಗಾಗಿ ಎಲ್ಲನೂ ಫುಲ್ ಟೈಲ್ಸು ಹಾಗೆ ಎಲ್ಲನೂ ತೊಳ್ಕೊಂಡು ಬರ್ತಾಯಿದ್ದೀನಿ. ಐದು ಬಾತ್ರೂಮನ್ನು ಕೂಡ ಮೇಲಿಂದ ಕೆಳಗಡೆವರೆಗೂ ಟೈಲ್ಸುಗಳು, ಎಲ್ಲ ಬಾತ್ರೂಮ್ ಟೈಲ್ಸುಗಳು ಕೂಡ ಎಲ್ಲ ಉಜ್ಕೊಂಡು ತೊಳ್ಕೊತಾ ಇದ್ದೀನಿ. ಸೊ ಈ ಥರ ನಾನು ಕಂಪ್ಲೀಟಾಗಿ ನಮ್ಮನೆ ಕೆಲಸನ ಈ ರೀತಿಯಾಗಿ ಮಾಡಿಕೊಂಡೆ. ಸೊ ಇಲ್ಲಿಗೆ ಇವತ್ತು ನನ್ನ ಕೆಲಸಗಳೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಮಗಳ ಬ ಬಾತ್ರೂಮಲ್ಲಿ ಬಕೆಟ್ಸು ಎಲ್ಲ ವಾಶ್ ಮಾಡಿಟ್ಟು, ಹಾಗೆ ಆ ಸ್ಟೂಲು ಎಲ್ಲ ಮಗ್ಗು ಎಲ್ಲನೂ ವಾಶ್ ಮಾಡಿ ಅದಾದಮೇಲೆ ಮಗನ ಬಾತ್ರೂಮ್ಗೆ ಹೋದೆ. ಅಲ್ಲೂ ಕೂಡ ಅವನದು ಗೀಝರ್ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಕೆಳಗಡೆ ಹೋಗಿ ನಮ್ಮ ಬಾತ್ ಬಾತ್ರೂಮಲ್ಲೂ ಕೂಡ ಗೀಝರು ಎಲ್ಲ ಕ್ಲೀನ್ ಮಾಡಿ, ಹಾಗೆ ಟ್ಯಾಪ್ ಮೇಲೆಲ್ಲ ನೀರು ಕೂತಿರುತ್ತಲ್ವ, ಅದು ಹಾರ್ಡ್ ವಾಟರ್ ಆದರೆ ಬೆಳ್ಳ ಬೆಳ್ಳಗೆ ಹಾಗೇ ಇರುತ್ತೆ. ಅದಕ್ಕೆ ಆ ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲನೂ ಒರೆಸ್ಕೊತಾ ಇದ್ದೀನಿ, ಆವಾಗ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಫಾಲೋ ಮಾಡೋದ್ರಿಂದ ಎಷ್ಟೇ ದಿನ ಆದ್ರೂ ಟ್ಯಾಪ್ಸ್ ಇನ್ನೂ ಹೊಸದಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಬಟ್ಟೆ ತೊಗೊಂಡು ಒರೆಸೋದ್ರಿಂದ ಕಲೆ ಅನ್ನೋದು ಕೂರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ತೀನಿ. ಸೊ ಈ ವರ್ಷದ ನಮ್ಮನೆ ಕ್ಲೀನಿಂಗ್ ಇವತ್ತು ಮುಗೀತು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಮಾತ್ರ ಆ ವಿಡಿಯೋಗೆ ಲೈಕ್ ಮಾಡ್ತೀರಾ, ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಲೈಕ್ ಮಾಡೋದೇ ಇಲ್ಲ. ಸೊ ಇಷ್ಟ ಆಗಿದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.